Shiva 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 Shambho.
ನಮಸ್ಕಾರ ಸ್ನೇಹಿತರೆ, ಭಾರತದ ಪುಣ್ಯಕ್ಷೇತ್ರಗಳ ಸರಣಿಗೆ ನಿಮಗೆಲ್ಲ ಸ್ವಾಗತ. ಇಂದು ನಾವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎರಡನೆಯದಾದ ಆಂಧ್ರಪ್ರದೇಶದ ಶ್ರೀಶೈಲದಲ್ಲಿ ನೆಲೆಸಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಭ್ರಮರಾಂಬಾ ದೇವಿಯ ಶಕ್ತಿಪೀಠವೂ ಆಗಿರುವ ಈ ಕ್ಷೇತ್ರಕ್ಕೆ ಎಷ್ಟು ಮಹಿಮೆಯಿದೆ, ಇಲ್ಲಿನ ಪೌರಾಣಿಕ ಹಿನ್ನೆಲೆ ಏನು? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಪುರಾಣಗಳ ಪ್ರಕಾರ ಒಮ್ಮೆ ಗಣೇಶ ಮತ್ತು ಸುಬ್ರಹ್ಮಣ್ಯರ ನಡುವೆ ಯಾರು ಮೊದಲು ಪೃಥ್ವಿ ಪ್ರದಕ್ಷಿಣೆ ಮಾಡಿ ಬರುತ್ತಾರೋ ಅವರಿಗೆ ಮೊದಲು ವಿವಾಹ ಎಂಬ ಸ್ಪರ್ಧೆ ಏರ್ಪಡುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಮಯೂರವಾಹನದ ಮೇಲೆ ಜಗತ್ತನ್ನು ಸುತ್ತಲು ಹೊರಟರೆ, ಗಣೇಶನು ತನ್ನ ತಂದೆ ತಾಯಿಯಾದ ಶಿವಪಾರ್ವತಿಯರೇ ಜಗತ್ತೆಂದು ಭಾವಿಸಿ ಅವರಿಗೆ ಪ್ರದಕ್ಷಿಣೆ ಹಾಕುತ್ತಾನೆ. ಇದರಿಂದ ಗಣೇಶನಿಗೆ ಮೊದಲು ವಿವಾಹವಾಗುತ್ತದೆ. ಇದರಿಂದ ಅಸಮಾಧಾನಗೊಂಡ ಕಾರ್ತಿಕೇಯನು ಕ್ರೌಂಚ ಪರ್ವತಕ್ಕೆ ಬಂದು ನೆಲೆಸುತ್ತಾನೆ. ಮಗನನ್ನು ಸಮಾಧಾನಪಡಿಸಲು ಶಿವ ಮತ್ತು ಪಾರ್ವತಿ ಈ ಪರ್ವತಕ್ಕೆ ಬರುತ್ತಾರೆ. ಅಲ್ಲಿ ಮಲ್ಲಿಕಾರ್ಜುನನಾಗಿ ಶಿವನು ಮತ್ತು ಭ್ರಮರಾಂಬೆಯಾಗಿ ಪಾರ್ವತಿಯು ನೆಲೆಸಿದರು ಎಂಬುದು ಇಲ್ಲಿನ ನಂಬಿಕೆ. ಶ್ರೀಶೈಲವು ನಲ್ಲಮಲ ಅರಣ್ಯ ಪ್ರದೇಶದಲ್ಲಿ ಕೃಷ್ಣಾ ನದಿಯ ದಡದಲ್ಲಿದೆ. ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಎಂದೂ ಕರೆಯಲಾಗುತ್ತದೆ. ಇಲ್ಲಿರುವ ವಿಶೇಷವೇನೆಂದರೆ ಭಕ್ತರು ಸ್ವತಃ ತಮ್ಮ ಕೈಯಿಂದಲೇ ಜ್ಯೋತಿರ್ಲಿಂಗವನ್ನು ಸ್ಪರ್ಶಿಸಿ ಪೂಜೆ ಮಾಡಬಹುದು. ಕೇವಲ ಲಿಂಗದರ್ಶನ ಮಾತ್ರವಲ್ಲದೆ ಇಲ್ಲಿ ಅಮ್ಮನವರ ದರ್ಶನವೂ ಅತಿ ಮುಖ್ಯ. ಸತೀ ದೇವಿಯ ಕುತ್ತಿಗೆಯ ಭಾಗ ಇಲ್ಲಿ ಬಿದ್ದಿದೆ ಎಂಬ ನಂಬಿಕೆಯಿದ್ದು, ಇದು ಪ್ರಮುಖ ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ನೀವು ಶ್ರೀಶೈಲಕ್ಕೆ ಹೋದಾಗ ಕೇವಲ ದೇವಸ್ಥಾನವನ್ನಷ್ಟೇ ಅಲ್ಲದೆ ಪಾತಾಳಗಂಗೆಯಲ್ಲಿ ಸ್ನಾನ ಮಾಡಬಹುದು. ಅಲ್ಲಿಂದ ಬೋಟ್ ಮೂಲಕ ಅಕ್ಕಮಹಾದೇವಿ ಗುಹೆಗಳಿಗೂ ಭೇಟಿ ನೀಡಬಹುದು. ಕರ್ನಾಟಕದ ಶರಣೆ ಅಕ್ಕಮಹಾದೇವಿಯವರು ಮಲ್ಲಿಕಾರ್ಜುನ ಸ್ವಾಮಿಯನ್ನೇ ಪತಿಯೆಂದು ನಂಬಿ ಇಲ್ಲಿಯೇ ಐಕ್ಯರಾದರು ಎಂಬುದು ನಮಗೆಲ್ಲ ಹೆಮ್ಮೆಯ ವಿಷಯ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾದ ಪವಿತ್ರ ತಾಣ ಶ್ರೀಶೈಲ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜ್ಯೋತಿರ್ಲಿಂಗದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಓಂ ನಮಃ ಶಿವಾಯ.